ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆ ಮೂಡಿಗೆರೆಯಲ್ಲಿ ಪೊಲೀಸರಿಂದ ಮಾದಕ ದ್ರವ್ಯ ವಿರೋಧ ಜಾಥಾ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧ ದಿನದ ಅಂಗವಾಗಿ ಮೂಡಿಗೆರೆ ಪೊಲೀಸ್ ಠಾಣೆಯ ಆಶ್ರಯದಲ್ಲಿ ಇಂದು ಜನ ಜಾಗೃತಿ ಜಾಥಾವನ್ನು ಆಯೋಜಿಸಲಾಯಿತು ಈ ಜಾಥಾದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಆಟೋ ಚಾಲಕರು ಹಾಗೂ ಆಟೋ ಮಾಲೀಕರ ಸಂಘದ ಸದಸ್ಯರು ಭಾಗವಹಿಸಿದರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿ ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲು ಘೋಷಣೆಗಳನ್ನು ಕೂಗಿ ಫಲಕಗಳನ್ನು ಪ್ರದರ್ಶಿಸಲಾಯಿತು ಪೊಲೀಸ್ ವೃತ್ತ ನಿರೀಕ್ಷಕರು ಶ್ರೀ ರಾಜಶೇಖರ್ ಮೂಡಿಗೆರೆ ವೃತ್ತ ಹಾಗೂ ಪೊಲೀಸ್ ಉಪನಿರೀಕ್ಷಕರಾದ ಶ್ರೀ ಶ್ರೀನಾಥ ರೆಡ್ಡಿ ರವರುಗಳ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಸಾರ್ವಜನಿಕರಿಗೆ ಮಾದಕ ದ್ರವ್ಯಗಳ ಹಾನಿಕಾರತೆ ಮತ್ತು ಅದರಿಂದ ದೂರವಿರುವ ಮಹತ್ವದ ಬಗ್ಗೆ ಅರಿವು ಮೂಡಿಸಲಾಯಿತು ವರದಿ ಪ್ರಕಾಶ್ ಬಗ್ಗಿ ಪ್ರಜಾಪ್ರಿ ಮೂಗೆರೆ ಒಂದು ಸಮಾಜವನ್ನು ಈ ಅಪಾಯದ ಬಗ್ಗೆ ಜಾಗೃತಗೊಳಿಸುತ್ತೇನೆ ನಾನು ಸದಾ ಸನ್ಮಾರ್ಗದಲ್ಲಿ ನಡೆಯುತ್ತ ನನ್ನ ಜೀವನವನ್ನು ಶ್ರದ್ಧೆ ಶಿತ್ತು ಮಾನವೀಯ ಮೌಲ್ಯಗಳಿಂದ ಕಂಡುಕೊಳ್ಳುತ್ತೇನೆ ನಾನು ಎಂದಿಗೂ ನಾಲ್ಕ ಮಬೀಲ್ನಂತಹ ಮಾದಕ ದ್ರವ್ಯದ ತುಂಕಟಕ್ಕೆ ಬಲಿಯಾಗುವುದಿಲ್ಲ ನಮ್ಮ ಸಂಬಂಧಿಕರು ನೆರೆಹೊರೆಯವರು ಹಾಗೂ ಯುವ ಜನಾಂಗವನ್ನು ಈ ಬಗ್ಗೆ ಎಚ್ಚರಿಸುವ ಮೂಲಕ ಸದೃಢ ಸಮಾಜದ ನಿರ್ಮಾಣಕ್ಕಾಗಿ ಮಾದಕ ವಸ್ತು ವ್ಯಸನ ಮುಕ್ತ ಭಾರತವನ್ನು ಕಟ್ಟಲು ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ ಥ್ಯಾಂಕ್ ಯು ಏನು ಕಾರ್ಯಕ್ರಮವನ್ನು ಮಾತು ಮಾಡ್ತಾ ಇದ್ದೀರಿ ಇವತ್ತು ಈ ದಿನ ನಾವು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಒಂದು ವಿರೋಧಿ ದಿನವನ್ನು ಘಟನೆ ಮಾಡ್ತಾ ಇದ್ದೀವಿ ಆದ್ದರಿಂದ ನಮ್ಮ ಮೂಡಿಗೆರೆ ಪೊಲೀಸ್ ಠಾಣಾ ವತಿಯಿಂದ ಮತ್ತು ಮೂಡಿಗೆರೆಯ ಆಟೋ ಚಾಲಕರು ಹಾಗೂ ಮಾಲೀಕರು ಮತ್ತು ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಈ ಬಗ್ಗೆ ಮಾದಕ ವಸ್ತುಗಳ ವ್ಯಸನದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಒಂದು ಜಾಟವನ್ನು ಮಾಡಿದ್ದೇವೆ ಮಾದಕ ವಸ್ತುಗಳು ಅಂದರೆ ಮೊದಲು ಮೊದಲಿಗೆ ಕ್ಯೂರಿಯಾಸಿಟಿ ಅಥವಾ ಕುತೂಹಲಕ್ಕೋಸ್ಕರ ಪ್ರಾರಂಭಿಸುವಂತಹ ಈ ಒಂದು ಚಟ ಕೊನೆಗೆ ಯಾವ ಥರ ತಮ್ಮ ಕುಟುಂಬ ಮತ್ತು ಸಮಾಜದ ನೆಮ್ಮದಿಯನ್ನು ಹಾಳು ಮಾಡಿದೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ ನಾವು ಅರಿವು ಮೂಡಿಸಲುವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ನಿಮ್ಮ ಹೆಸರು ರಾಜಶೇಖರ್ ಕೆ ವಿ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಮೂಡಿಗೆರೆ